ನಮಸ್ತೆ, ಸವಿವಾಣಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುವಂಥ ಪಾನಿಪೂರಿ ಮಾಡಿದ್ದೀನಿ. ಈ ರೆಸಿಪಿನ ನೀವು ಟ್ರೈ ಮಾಡಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಪಾನಿಪೂರಿ ಮಾಡೋಕ್ಕೆ ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ಪಾನಿಪೂರಿ ಪಾಪಡ್ ಮೆತ್ತಗೆ ಬೇಯಿಸ್ಕೊಂಡು ಪುಡಿ ಮಾಡಿಟ್ಕೊಂಡಿರೋವಂಥ ಆಲೂಗಡ್ಡೆ ಎರಡು ಕಪ್, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ ಒಂದು ಕಪ್, ಒಂದು ಕಪ್ ಒಣ ಬಟಾಣಿ ನೆನೆಸಿ ಮೆತ್ತಗೆ ಬೇಯಿಸಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋವಂಥ ಹಸಿಮೆಣಸಿನ್ಕಾಯಿ ಒಂದೆರಡು ಮೂರು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅಚ್ಚ ಖಾರದ ಪುಡಿ ಎರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಒಣ ಬಟಾಣಿನ ನಾನು ಒಂದು ನಾಲ್ಕೈದು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ನೆಂದಿರೋ ಅಂಥ ಬಟಾಣಿನ ಒಂದು ಕುಕ್ಕರ್ಗೆ ಹಾಕಿ ಬಟಾಣಿ ಮುಳುಗೋಷ್ಟು ನೀರು ಹಾಕಿ ಒಂದು ಸ್ಪೂನ್ ಉಪ್ಪು ಹಾಕಿ ಒಂದು ವಿಷಲ್ ಬೇಯಿಸ್ಕೊಂಡಿದ್ದೆ. ನೀರು ಜಾಸ್ತಿ ಹಾಕಬಾರ್ದು, ತುಂಬ ನುಣ್ಣಗೆ ಬೆಂದೋಗುತ್ತೆ. ಆಲೂಗಡ್ಡೆನ ಕ್ಲೀನಾಗಿ ತೊಳೆದು ಎರಡು ಪೀಸ್ ಮಾಡಿಕೊಂಡು ಆಲೂಗಡ್ಡೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕಿದ್ದೆ. ಆಲೂಗಡ್ಡೆನ ಕುಕ್ಕರಲ್ಲಿ ಎರಡು ವಿಷಲ್ ಬರೋ ಹಾಗೆ ಬೇಯಿಸ್ಕೊಂಡಿದ್ದೆ. ಒಂದು ಸ್ಪೂನಲ್ಲಿ ಆಲೂಗಡ್ಡೆ ಮೆತ್ತಗೆ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಲೂಗಡ್ಡೆಗೂ ಅಷ್ಟೇ ಬೇಯಬೇಕಾದ್ರೆ ತುಂಬ ನೀರು ಹಾಕಬಾರ್ದು, ತುಂಬ ನುಣ್ಣಗಾಗೋಗುತ್ತೆ. ನಾನು ಸ್ಟಫಿಂಗ್ಗೆ ಬೇಕಾಗಿರೋವಂಥ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ಪುಡಿ ಮಾಡಿಟ್ಕೊಂಡಿರೋವಂಥ ಆಲೂಗಡ್ಡೆಗೆ ಒಂದು ಕಪ್ಪು ಸಣ್ಣಗೆ ಹೆಚ್ಕೊಂಡಿರೋವಂಥ ಈರುಳ್ಳಿ ಹಾಕಿದ್ದೀನಿ. ಬೇಯಿಸ್ಕೊಂಡಿರೋವಂಥ ಬಟಾಣಿ ಅರ್ಧ ಕಪ್ ಹಾಕಿದ್ದೀನಿ. ನಾನು ಅರ್ಧ ಕಪ್ಪು ಬಟಾಣಿನ ಹಾಗೆ ತೆಗೆದಿಡ್ತಾ ಇದ್ದೀನಿ. ಕೆಲವರು ಬಟಾಣಿ ಜಾಸ್ತಿ ಬೇಕು ಅಂತಾರೆ, ಕೆಲವರು ಬಟಾಣಿ ಕಡಿಮೆ ಬೇಕು ಅಂತಾರೆ. ಅದಕ್ಕೆ ನಾನು ಸ್ವಲ್ಪ ಬಟಾಣಿನ ಹಾಗೆ ತೆಗೆದಿಟ್ಟಿರ್ತೀನಿ. ಎಕ್ಸ್ಟ್ರಾ ಬೇಕು ಅನ್ನೋರು ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಹಾಕ್ತಾ ಇರ್ಬೋದು. ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಉಪ್ಪು ಒಂದು ಸ್ಪೂನ್ ಹಾಕಿದ್ದೀನಿ. ಎಲ್ಲಾನು ಪೂರ್ತಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ಟಫಿಂಗಿಗೆ ಆಲೂ ಮಸಾಲ ರೆಡಿಯಾಗಿದೆ. ನಾನು ಪೂರಿ ಮಾಡೋಕ್ಕೆ ರೆಡಿ ಪಾನಿಪೂರಿ ಪಾಪಡ್ ಸಿಗುತ್ತೆ, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಪೂರಿ ಮಾಡೋಕ್ಕೆ ಚಿರೋಟಿ ರವೆನಲ್ಲಿ ಪೂರಿಗಳು ಮಾಡ್ಕೋಬೋದು, ಆದರೆ ಅದು ತುಂಬ ಟೈಮ್ ಹಿಡಿಯುತ್ತೆ ಅಂತ ನಾನು ಈ ಥರ ರೆಡಿ ಪಾನಿಪೂರಿ ಪಾಪಡ್ಗಳನ್ನ ಉಪಯೋಗಿಸಿ ಪೂರಿ ಮಾಡ್ತಾ ಇದ್ದೀನಿ. ಈ ಪೂರಿಗಳನ್ನ ತುಂಬ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬಾರ್ದು, ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಪೂರಿಗಳನ್ನ ನೀಟಾಗಿ ಈ ಥರ ಕರ್ದಿಟ್ಕೋಬೇಕು. ಪೂರಿಗಳು ನೋಡಿ ಅಂಗಡಿಯಲ್ಲಿ ರೆಡಿ ತರುವಂಥ ಪಾನಿಪೂರಿ ಪೂರಿಗಳ ಥರನೇ ಪೂರ್ತಿ ಉಬ್ಕೊಂಡು ಬರುತ್ತೆ. ಪಾನಿಪೂರಿ ಪೂರಿಗಳೆಲ್ಲ ರೆಡಿಯಾಗಿವೆ. ಪಾನಿಗೆ ಕೊತ್ತಂಬರಿ ಸೊಪ್ಪು ಅರ್ಧ ಬಟ್ಲು, ಪುದೀನ ಅರ್ಧ ಬಟ್ಲು, ಬೆಲ್ಲ ಅರ್ಧ ಸ್ಪೂನು, ಉಪ್ಪು ಒಂದು ಸ್ಪೂನು, ನಿಂಬೆಹಣ್ಣು ಅರ್ಧ ಹೋಳು ಪಾನಿಪೂರಿ ಮಿಕ್ಸ್ ತಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಬೆಲ್ಲನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಡ್ರೈ ಆಗಿ ಮಿಕ್ಸಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನಾನು ಕೊತ್ತಂಬರಿ ಮತ್ತು ಪುದೀನನ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೇಕಾದ್ರೂ ನೀರಿಗೆ ಸೇರಿಸ್ಬೋದು, ಆದರೆ ನಮ್ಮ ಮನೇಲಿ ಹಾಗೆ ಇಷ್ಟಪಡಲ್ಲ ಅಂತ ನಾನು ಫಿಲ್ಟ್ರ್ ಮಾಡ್ಕೊಳ್ತೀನಿ.
ಫಿಲ್ಟ್ರ್ ಮಾಡಿದ್ನ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡೋಕ್ಕೆ ಹೋಗಬೇಡಿ, ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಅರ್ಧ ಲೀಟ್ರಷ್ಟು ನೀರನ್ನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ಪಾನಿಪೂರಿ ಮಿಕ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಉಪ್ಪು ಸೇರಿಸಿ ನಿಂಬೆಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಪಾನಿಪೂರಿ ಮಿಕ್ಸ್ನ ಪಾನಿ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಬೆರೆಸಿ ಪೂರಿ ರೆಡಿ ಆಯಿತು, ಆಲೂಗಡ್ಡೆ ಸ್ಟಫಿಂಗ್ ರೆಡಿ ಆಯಿತು, ಪಾನಿನೂ ರೆಡಿ ಆಗಿದೆ. ಮನೆಯಲ್ಲೆಲ್ಲ ಕಾಯ್ತಾ ಇದ್ದಾರೆ ಪಾನಿಪೂರಿ ರೆಡಿ ಆಯ್ತಾ ಅಂತ. ಇನ್ಯಾಕೆ ಟೈಮ್ ವೇಸ್ಟ್ ಮಾಡೋದು, ಪಾನಿಪೂರಿ ಖಾಲಿ ಮಾಡೋದೆ. ಪೂರಿ ಜೊತೆ ಪಾನಿ ಹಾಕ್ಕೊಂಡು ತಿಂತಾ ಇದ್ರೆ ಯಾವಾಗ ಖಾಲಿ ಆಯಿತು ಅಂತಲೇ ಗೊತ್ತಾಗಲ್ಲ. ತಟ್ಟೆಲಿರೋ ಪಾನಿಪೂರಿ ಎಲ್ಲ ಸ್ವಲ್ಪ ಹೊತ್ತಲ್ಲೇ ಎಲ್ಲ ಖಾಲಿ ಆಗೋಗುತ್ತೆ. ಸಂಜೆ ಸ್ನ್ಯಾಕ್ಸ್ಗೆ ಅಂತ ಪಾನಿಪೂರಿ ಮಾಡಿದ್ರೆ ರಾತ್ರಿ ಊಟನೇ ಬೇಕಾಗಲ್ಲ. ನೀವು ಪಾನಿಪೂರಿ ರೆಸಿಪಿನ ಟ್ರೈ ಮಾಡಿ ಮನೆಯಲ್ಲೆಲ್ಲ ಹೇಗಿತ್ತು ಅಂತ ಹೇಳಿದ್ರು ಅಂತ ಹೇಳಿ. ನಮಸ್ತೆ.